ಗುರು, ನಾವು ಹೋಗ್ತಾ ಇದೀವಿ ಶ್ರೀ ಮಲೆ ಮಹದೇಶ್ವರ ಬೆಟ್ಟದಲ್ಲಿರುವಂತಹ ಬೆಟ್ಟದ ಪಕ್ಕದಲ್ಲಿರುವಂತಹ ಗೊರೆಸೊನ್ನೆ ಗ್ರಾಮಕ್ಕೆ ಹೋಗ್ತಾ ಇದೀವಿ. ಗೊರೆಸೊನ್ನೆದಲ್ಲಿರುವ ಗಿರಿಜನರಿಂದ ಹೆಸರುವಾಸಿಯಾಗಿರುವಂತಹ ಒಂದು ಜನಾಂಗದವರನ್ನ, ಅವರ ಒಂದು ಜೀವನ ಶೈಲಿ ಯಾವ ತರ ಇದೆ, ಅವರ ಊಟೋಪಚಾರ ಯಾವ ತರ ಇದೆ, ಈ ಒಂದು ವಿಷಯಗಳನ್ನ ಕೇಳಿ ತಿಳ್ಕೊಂಡ್ ಬರಕ್ಕೆ ನಮಗೆ ಹೋಗ್ತಾ ಇದೀವಿ.
ನಮ್ಮಲ್ಲಿ ಹಳೆ ಚಾಕುಗಳಿಗೆ, ಮೊಂಡಾಗಿರೋ ಮಚ್ಚುಗಳಿಗೆ, ಬೆಂಡಾಗಿರೋ ಬ್ಲೇಡ್ಗಳಿಗೆ, ತುಕ್ಕಿಡಿದಿರೋ ಟೂಲ್ಸ್ಗಳಿಗೆ ಸಾಣೆ ಹಿಡಿದು ಕೊಡಲಾಗುತ್ತದೆ. ಬನ್ನಿ ಸಾರ್, ಬನ್ನಿ ಮೇಡಮ್.
ಗುರು, ಇಲ್ಲಿನ ಜನರ ಜೀವನ ಅಂತೂ ಯಾವ ರೀತಿ ಕಷ್ಟಕರವಾಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಈ ಒಂದು ರಸ್ತೆಗಳಲ್ಲಿ ಮತ್ತೊಂದು ಮನೆಗೆ ಹೋಗ್ಬೇಕಂದ್ರೆ ಈ ಜನಗಳು ಈ ಒಂದು ರಸ್ತೆಯಲ್ಲಿ ಓಡಾಡ್ಬೋದು ಗುರು. ಮತ್ತೆ ಈ ಮನೆ ನೋಡ್ತಾ ಇದ್ದಾರಲ್ಲ, ಈ ಮನೆ ಇವಾಗ ಇವ್ರಿಗೆ ಸರ್ಕಾರದಿಂದ ಲೋನ್ ಆಗಿ ಈ ಒಂದು ಮನೆಯನ್ನ ನಿರ್ಮಾಣ ಮಾಡ್ತಿದ್ದಾರೆ. ಮತ್ತೆ ಗುರು, ನೀವು ನೋಡ್ತಾ ಇರ್ಬೋದು ಮನೆ ಸುತ್ತಲೇ ಯಾವ ರೀತಿ ಸೀರೆಯನ್ನ ಹಾಕೊಂಡಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಅವರನ್ನ ಅವರು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಒಂದು ಸೀರೆಗಳನ್ನ ಹಾಕೊಂಡಿದ್ದಾರೆ. ಮತ್ತೆ ಫ್ರೆಂಡ್ಸ್, ಈ ಒಂದು ಮನೆ ಈ ಒಂದು ಊರಿನಲ್ಲಿ, ಇಡೀ ಊರಿನಲ್ಲಿ ಇದು ಒಂದು ಮನೆ ಮಾತ್ರ ನಿರ್ಮಾಣವಾಗುತ್ತಿರುವ ಮನೆಯನ್ನು ನಾವು ನೋಡಿದ್ದು. ಇಲ್ಲಿನ ಜನಗಳು ಇವರ ಒಂದು ಆಹಾರ ಧಾನ್ಯಗಳನ್ನ ಅವರೇ ಬೆಳ್ಕೋತಾರೆ. ಬೆಟ್ಟದ ಅಂಚಿನಲ್ಲಿ ಯಾವ ರೀತಿ ರಾಗಿಯನ್ನ ಬೆಳೀತಾರೆ, ಯಾವ ರೀತಿ ಫಸಲನ್ನ ಬೆಳೀತಿದ್ದಾರೆ ಅಂತ ನೀವು ಈ ಈ ವಿಡಿಯೋದ ಮೂಲಕ ನೋಡದೇ ಇರ್ಬೋದು.
ಗುರು, ನಾವು ಬಂದಿದ್ದೀವಲ್ವಾ ಗುರ್ಸಣೆ ಎಂಬ ಒಂದು ಊರಿಗೆ ಬಂದಿದ್ದೀವಿ. ಆ ಊರಿನಲ್ಲಿ ಈ ಒಂದು ಜನರಿಗೆ ನೀರಿನ ಸಮಸ್ಯೆ ಯಾವ ರೀತಿ ಇದೆ ಅಂತ ನೀವು ನೋಡ್ತಾ ಇದ್ದೀರಾ. ನೀವು ನೋಡ್ತಾ ಇದ್ದೀರಲ್ಲ, ಈ ಒಂದು ಜನರಿಗೆ ಮ- ಸೌಲಭ್ಯಗಳು ಕ- ಅಷ್ಟರಲ್ಲೇ ಅಷ್ಟರಲ್ಲೇ ಸೌಲಭ್ಯಗಳು ಮ- ಇರೋದಿಲ್ಲ, ನಲ್ಲಿಗಳಿರೋದಿಲ್ಲ, ಬದಲಾಗಿ ಯಾವುದೇ ಮೋಟರ್ ಸಾಧ್ಯತೆಗಳಿರೋದಿಲ್ಲ. ಈ ತರ ಒಂದು ಹಳ್ಳ ಇರುತ್ತಲ್ಲ, ಈ ಒಂದು ಹಳ್ಳಗಳಲ್ಲಿ ಇವರು ನೀರುಗಳನ್ನ ಬಾವಿಗಳಲ್ಲಿ ಸೇದುಕೊಂಡು ಇವರು ಇದೇ ನೀರನ್ನ ಕುಡಿತಾರೆ. ಆಂಟಿ, ಇದು ಕುಡಿಯೋ ನೀರನ್ನ ನೀವು ಇದನ್ನೇ ಬಳ ಬಳಸ್ತೀರಾ ಇದನ್ನೇ?
ಹಾ, ನಮ್ ಇದೇ ಕುಡಿಯುದು.
ಹಾ, ಇದೇ ನೀರ್ ಬಳಸೋದು.
ನೀವು ಯಾರಿಗೂ ಯಾವ ತರ ಸರ್ಕಾರಕ್ಕೆ ಏನಾದ್ರು ಅರ್ಜಿ ಗಿರ್ಜಿ ಹಾಕಿದ್ದೀರಾ ಇಲ್ವಾ?
ಅರ್ಜಿ ಹಾಕಿದ್ವಿ, ಬರ್ದಿಲ್ಲ.
ಹಾ, ಈ ನೀರನ್ನ ಈ ತರ ಗಲೀಜಾಗೈತಲ್ಲ, ನೀವು ಯಾವ ತರ ಕುಡಿತೀರಿ ಇದನ್ನ?
ಬಟ್ಟೆಲ್ ಬಸ್ಕೊಂಡು ಕುಡಿಯುದು.
ಇದ್ಮೇಲೆ ಅದೇ ಕುಡಿಯುದೆ.
ಅಕಸ್ಮಾತ್ ಏನಾದ್ರು ಇದೇನಾದ್ರು ಖಾಲಿ ಆಗ್ಬಿಟ್ರೆ ನಿಮ್ಗೆ ಬೇರೆ ಎಲ್ಲಾದ್ರೂ ನೀರ್ ಗೀರ್ ಕುಡಿಯೋ ತರ?
ಎಲ್ಲಿಲ್ಲ, ಇದ್ರಲ್ಲೇ ಗಾಳ ಕಟ್ಟಿ ಬಸ್ತಿ ಕುಡಿಯುದು.
ಹಾ.
ಅದು ಬರಗಿಂಟ ಕಾದ್ ಕೂತಿದ್ಬಿಟ್ಟು ಅಷ್ಟಷ್ಟ್ ನೀರ್ ಬಂದಾಗ ಗಾಳ ಎತ್ತಿ ಎತ್ತಿ ಬಿಂದಿಗೆ ಬಿಟ್ಟು ಅದೇ.
ಹಾ. ಇಲ್ಲಿಂದ ಎತ್ಕೊಂಡು ಹೋಗ್ತೀರಾ ಅಲ್ಲಿಗೆ ಮೇಲ್ಗಡೆಗೆ ಎತ್ಕೊಂಡು ಹೋಗ್ತೀರಾ? ನೋಡಿ ಫ್ರೆಂಡ್ಸ್, ಇಲ್ಲಿದಾರಲ್ಲ ಈ ಒಂದು ಹಿರಿಯರು, ಇಷ್ಟು ಒಂದು ವಯಸ್ಸಾಗಿದ್ದರು ಸಹ ಇಲ್ಲಿಂದ ಒಂದು ನೀರನ್ನ ತಗೊಂಡು, ಮನೆ ದೂರ ಇದೆ, ಆ ಮನೆ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಈ ಒಂದು ಇಲ್ಲಿಂದ ಇಲ್ಲಿನ ಒಂದು ನೀರನ್ನ ತಗೊಂಡೋಗಿ ಈ ಒಂದು ನೀರನ್ನ ಅವರ ಸೀರೆಯಲ್ಲಿ ಸೀರೆ ಮೇಲೆ ಬ- ಬ- ಒಂದು ಬಿಂದಿಗೆ ಮೇಲ್ಗಡೆ ಹಾಕಿ ಅದನ್ನ ಬಸಿದು ಆ ಅದೇ ನೀರನ್ನ ಇವರು ಆಹಾರಕ್ಕಾಗಿರ್ಬೋದು, ಇವರ ಒಂದು ಊಟೋಪಚಾರಗಳಾಗಿರ್ಬೋದು, ಎಲ್ಲದಕ್ಕೂ ಇದು ಈ ಒಂದು ನೀರನ್ನ ಬಳಸ್ತಾ ಇದ್ದಾರೆ.
ನಮ್ಗ್ ನೀರೇ ಇಲ್ಲ.
ಫ್ರೆಂಡ್ಸ್, ಬದಲಾಗಿ ನಾವು ಫ್ರೆಂಡ್ಸ್ ನಿಮ್ಗೆ ನಾವು ಬೇಕಾದ್ರೆ ಬಿಸ್ಲೇರಿ ನೀರು ಆ ತರ ಎಲ್ಲ ಒಂದು ಮದುವೆಗಳ ಸಮಾರಂಭಗಳಲ್ಲಿ ಕೊಡ್ತಾರೆ. ಆದ್ರೆ ಈ ಊರಿನ ಒಂದು ಜನರು ಇದಾರಲ್ಲ, ಈ ಊರಿನ ಜನರು ಈ ಒಂದು ಬಾವಿಯ ನೀರನ್ನ ಮದುವೆಗೂ ಸಹ, ಮದುವೆಯಲ್ಲಿ ಮಾಡುವಂತಹ ಅಡುಗೆಗಳಿಗಾಗಿರ್ಬೋದು, ಮತ್ತೆ ಈ ಮ- ಕುಡಿಯಲಿಕ್ಕಾಗಿರ್ಬೋದು, ಎಲ್ಲರಿಗೂ ಈ ಒಂದು ನೀರನ್ನೇ ಮಾತ್ರ ಕುಡಿತಾರೆ. ಈ ಒಂದು ಜನರಿಗೆ ಈ ಒಂದು ಬಾವಿಯನ್ನ ಬಿಟ್ರೆ ಬೇರೆ ಯಾವ ಯಾವುದೇ ರೀತಿ ಒಂದು ಬಾವಿಗಳಾಗಿರ್ಬೋದು, ಹಳ್ಳ ಹಳ್ಳ ದಿಣ್ಣೆಗಳಾಗಿರ್ಬೋದು, ಯಾವ್ದು ಸಹ ಈ ಊರಿನ ಜನಗಳಿಗಿಲ್ಲ. ಇರೋದ್ ಮೇಡಮ್, ಇದೊಂದೇ ಬಾವಿನಾ?
ಹಾ, ಇದೊಂದೇ ಬಾವಿ.
ಇದು ಖಾಲಿ ಆಗ್ಬಿಟ್ರೆ ಏನ್ ಮಾಡ್ತೀರಾ?
ಈ ಖಾಲಿ ಏನಾದ್ರು ಹಾಸಿಗೆ ಬೇಸಿಗೆಲೆಲ್ಲ ಒಂಥರ ಜಲ ಬರ್ತದೆ.
ಹಾ.
ಆ ಜಲ ಬಂದ ಬಂದು ತುಂಬು ಗಿಂಟ ಕೂತಿದ್ಬಿಟ್ಟು ಆಮೇಲೆ ಆದಷ್ಟು ನೀರ್ ಬಂದ್ಮೇಲೆ ಬಿಂದಿಗೆಗೆ ಬಸ್ಕೊಳೋದು ಗಳಸ್ಲಿ.
ಹಾ. ಹಾ, ಹೌದು, ಆತರ ಫ್ರೆಂಡ್ಸ್ ಇವ್ರು ಹೇಳ್ತಿರೋದು ಅಂತ ಹೇಳಿದ್ರೆ ಬಿಂದಿಗೆ ಮೇಲ್ಗಡೆ ಸೀರೆ ಹಾಕ್ಬಿಟ್ಕೊಂಡು ಅದ್ರ ಮೇಲೆ ನೀರು ಇದ್ದಾರೆ. ಮೇಡಮ್, ನೀವು ಅದನ್ನ ಸ್ವಲ್ಪ ತೋರಿಸ್ಬೋದಾ? ಫ್ರೆಂಡ್ಸ್, ನೀವು ನೋಡ್ತಾ ಇದೀರಲ್ಲ, ಈ ಒಂದು ಜನರು ಯಾವ ರೀತಿ ನೀರನ್ನ ತಗೊಂಡು ಹೋಗ್ತಿದ್ದಾರೆ ಅಂತ ನೀವು ನೋಡ್ತಾ ಇದೀರಲ್ಲ. ನೋಡಿ, ಈ ತರ ಮಾಡ್ತಿದ್ದಾರೆ ಫ್ರೆಂಡ್, ನೀವು ನೋಡ್ತಾ ಇದೀರಲ್ಲ, ಇದೇ ತರ ಪ್ರತಿ
ಕೈಲೇ ಬಸಿಬೇಕಾಗ ಅಲ್ಲಿ ಕೆಳಗೆ ಹೋಗ್ಬಿಟ್ರೆ ಕೈಲೇ ಚೇಚಿ ಹಿಂಗ್ ಹಾಕುದು.
ಹಾ ಇದೇ ತರ ಎಷ್ಟೋ ಎಷ್ಟೋ ತನಕ ತುಂಬ್ಸಕ್ಕಾಗುತ್ತೆ ನಿಮ್ ಕೈಲಿ?
ಹಾಕಿ. ನಾವು ಎರಡು ಗಂಟೆ ಟೈಮ್, ಮೂರ್ ಗಂಟೆ ಟೈಮ್ ಕೂತ್ರು ಒಂದ್ ಬಿಂದಿಗೆ ನೀರ್.
ನೋಡಿ ಫ್ರೆಂಡ್ಸ್, ನಾವು ಒಂದು ನೀರನ್ನ ಇದು ಹಳ್ಳಿಗಳಲ್ಲಿ ಸಿಟಿಗಳಲ್ಲಿ ನೀರನ್ನ ವೇಸ್ಟ್ ಮಾಡೋರಿಗೆ ಈ ಒಂದು ಮಾತು ಹೇಳ್ತಾ ಇದೀವಿ. ಇಲ್ಲಿನ ಜನಗಳಿಗೆ ನೀರಿನ ತೊಂದರೆ ಯಾವ ರೀತಿ ಇದೆ ಅಂತ ನೀವು ನೋಡ್ತಾ ಕಣ್ಣಾರ ನೀವು ನೋಡ್ತಾ ಇದ್ದೀರಾ. ಆದ್ರಿಂದ ದಯವಿಟ್ಟು ಎಲ್ಲರೂ ಸಹ ಈ ಒಂದು ನೀರುಗಳನ್ನ ವ್ಯರ್ಥ ಮಾಡಬೇಡಿ ಅಂತ ಈ ಒಂದು ವಿಡಿಯೋದಲ್ಲಿ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋನ ಆದಷ್ಟು ನೀವು ಖಂಡಿತವಾಗ್ಲೂ ಈ ಸಂಬಂಧಪಟ್ಟವರಿಗೆ ತಲುಪುವ ತನಕ ಶೇರ್ ಮಾಡಿ. ಯಾಕಂತಂದ್ರೆ ಇವರ ಒಂದು ಜೀವನ ಶೈಲಿಗಳಾಗಿರ್ಬೋದು, ಇದು ಇಂಪ್ರೂವ್ಮೆಂಟ್ ಆಗ್ಬೇಕು ಅಂತಂದ್ರೆ ಬದಲಾವಣೆಗಳನ್ನ ತರಬೇಕು. ತರೋದನ್ನು ಈ ಒಂದು ವಿಡಿಯೋದಲ್ಲೇ ಮುಖಾಂತರನೇ ಅವರಿಗೆ ಸುದ್ದಿಯನ್ನು ಮುಟ್ಲಿ ಅಂತ ನಾನು ಈ ವಿಡಿಯೋದಲ್ಲಿ ಕೇಳ್ಕೊತಾ ಇದ್ದೀನಿ. ನೀವು ನೋಡ್ತಿದ್ದಾರಲ್ಲ ಯಾವ ತರ ನೀರನ್ನ ಹಾಕೋತಾ ಇದ್ದಾರೆ. ಇವ್ರಿಗೆ ನೀರಿನ ಸೌಲಭ್ಯಗಳಾಗಿರ್ಬೋದು, ಕರೆಂಟಿನ ಸೌಲಭ್ಯಗಳಾಗಿರ್ಬೋದು, ಯಾವುದೇ ತರಹದಲ್ಲಿ ಇಲ್ಲ. ಹಾಗೆ ಹಾಗೆ ಆಂಟಿ, ನೀವು ನೀರ್ ಹಾಕಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ನೀರ್ ಹಾಕ್ತಾ ಇದ್ದಾರೆ. ಸ್ವಲ್ಪ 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 ಬೊಗಸು ನೀರುಗಳನ್ನು ಹಾಕಿ ಒಂದು ಬಿಂದಿಗೆಯಲ್ಲಿ ತುಂಬಿಸಿ ಇವರು ಈ ಊರಿನ ಜನಗಳು ಅಡುಗೆಗೆ ಆಗಿರ್ಬೋದು, ದನ ಕರುಗಳಿಗಾಗಿರ್ಬೋದು, ಈ ಒಂದು ನೀರನ್ನ ಮಾತ್ರ ನೋಡ್ತಿದ್ದಾರೆ. ನೀವು ಸುತ್ತ ನೋಡ್ತಿದಾರಲ್ಲ, ಬರೀ ಇಷ್ಟೇ ನೀರಿರೋದು. ಸುಮಾರು ಎಷ್ಟು ನೀರ್ ನೀ ಎಷ್ಟು ಆಳ ಇರ್ಬೋದು ಅಂಕಲ್ ಇದು? ಈ ಒಂದು ಬ- ನೋಡ್ತಾ ಇದಾರಲ್ಲ, ಈ ಒಂದು ಬಾವಿ ನೋಡ್ತಾ ಇದಾರಲ್ಲ, ಇದು ಕೇವಲ ಹತ್ತೇ ಅಡಿ ಅಡಿ ಅಡಿ- ಅಡಿ ಇದೆ ಅಷ್ಟೇ. ಹತ್ತಡಿಯಲ್ಲಿರುವ ನೀರು ಖಾಲಿ ಆಗ್ಬಿಟ್ರೆ ಈ ಜನಗಳಿಗೆ ಕುಡಿಯೋದಕ್ಕೆ ನೀರು ಸಿಗೋದಿಲ್ಲ. ಪ್ರಾಣಿಗಳಿಗೆ ಪ- ಪ್ರಾಣಿಗಳಿಗಾಗಿರ್ಬಹುದು, ಪಕ್ಷಿಗಳಿಗಾಗಿರ್ಬಹುದು, ಈ ಒಂದು ಜನರಿಗೆ ನೀರಂತೂ ಸಿಗೋದೇ ಇಲ್ಲ. ಅಂಕಲ್, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿವಿ, ಮಾಮೂಲಿ ಚೆನ್ನಾಗಿವಿ.
ನಿಮ್ಮ ಹೆಸರೇನಂತ ಸ್ವಲ್ಪ ಹೇಳ್ತೀರಾ ಸರ್ ನಮ್ಗೆ?
ನಮ್ಮ ಹೆಸರು ಗಿರಿ ಅಂತ.
ಹಾ ಸರ್.
ಆ, ಮಲೆ ಮಹದೇಶ್ವರನ ಬೆಟ್ಟ, ಗೊರಸಣೆ ಗ್ರಾಮ, ಗಿರಿಜನ ಕಾಲೋನಿ ಇದು.
ಹಾ ಸರ್.
ಆ, ನಾವು ಗಿರಿಜನ ಕಾಲೋನಿ.
ಹಾ ಸರ್.
ಗಿರಿಜನ ಕಾಲೋನಿಯಲ್ಲಿ ಬಹಳಷ್ಟು ತೊಂದರೆ ಇದೆ.
ಹಾ ಸರ್, ಅದು ಯಾವ ಯಾವ ಸಮಸ್ಯೆಗಳಿದೆ ನಿಮ್ಗೆ, ಯಾವ ರೀತಿ ಸಮಸ್ಯೆಗಳು ಎದುರಾಗ್ತಾ ಇದೆ ಅಂತ ನೀವು ಏನಾದ್ರು ಹೇಳ್ಬೋದಾ?
ಯಾವ್ಯಾವ ಸಮಸ್ಯೆ ಅಂದ್ರೆ ನಮಗೆ ನೀರು ಮುಖ್ಯ ಇಲ್ಲ.
ಹಾ ಸರ್.
ನಮ್ಮ ನೀರೇ ನಮಗೆ ಮುಖ್ಯ ಇದ್ರೆ ನಮ್ಗೆ ಜೀವನ ಆಗೋದು.
ಹೌದು ಸರ್.
ನೀರು ಮತ್ತು ನಮಗೆ ಸರ್ಕಾರದಿಂದ ಬಂದ ಸೌಲಭ್ಯ ಸ್ವಲ್ಪ ಆ ಮುಕ್ಕಾಲು ಭಾಗ, ಒಂದು ಭಾಗಲಿ ಕಾಲು ಭಾಗ ತ ಬಂದು ಸೇರ್ತದೆ.
ಹಾ ಸರ್.
ಕಾಲು ಮುಕ್ಕಾಲು ಭಾಗ ಬಂದು ಸೇರುದಿಲ್ಲ.
ಹಾ ಸರ್.
ಕೆಲವು ಜನಕ್ಕೆ ರೇಷನ್ ಕಾರ್ಡ್ ಇದ್ರು, ಕೆಲವು ಜನಕ್ಕೆ ರೇಷನ್ ಕಾರ್ಡ್ ಇಲ್ಲ.
ಹಾ ಸರ್.
ಸುಮಾರು ನಮ್ಮ ಗಿರಿಜನರಿಗೆ ಮಾತ್ರ ಆ, ತುಂಬಾ ಕಷ್ಟ ಇದೆ.
ಮೈನ್ ಪಾಯಿಂಟ್ ಏನಂದ್ರೆ ನಮ್ಮ ಕುಡಿಕ ನೀರು ಇದ್ರೆ ತಾನೇ ಚೆನ್ನಾಗಿ ಇದ್ ಮಾಡ್ಬೋದು.
ಹಾಂ ಸರ್. ಹೌದು ಸರ್.
ಹಾ, ಕುಡಿಕ ನೀರು ಇಲ್ಲ, ಏನೂ ಇಲ್ಲ.
ಹಾಂ ಸರ್.
ಆಮೇಲೆ ನಾವು ಸರ್ಕಲ್ ಸಂಘದ ಅಧ್ಯಕ್ಷರು, ನಮ್ಮ ಹೆಸರು ಗಿರಿಯಪ್ಪ ಅಂತ.
ಹಾಂ ಸರ್.
ಆ, ಅಲ್ಲಿ ನಾವು ಆ ಕಡೆ ಆ ನಮ್ಮ ಗಿರಿಜನ ಪೋಡುಗಳು ಸುಮಾರು ಬೆಟ್ಟ ಸರ್ಕಲ್ ಸೇರಿದ್ದು ಹನ್ನೆರಡು ಹಳ್ಳಿಗಳವೆ.
ಹಾಂ ಸರ್. ಹಾಂ ಸರ್.
ಹನ್ನೆರಡು ಹಳ್ಳಿಗಳಲ್ಲೂ ಸುಮಾರು ಹಿಂದುಳಿದವೆ.
ಹಾಂ ಸರ್.
ಇನ್ನೊಂದು ಮುಖ್ಯವಾಗಿ ಭಾರಿ ತೊಂದರೆ ಅಂದ್ರೆ ಮೆಂದರೆ ಒಂದು ಗ್ರಾಮದಲ್ಲಿ ನಾಗಮಲೆ ದಾರಿ ಅಂತ ಮೆಂದರೆ ಗ್ರಾಮದಲ್ಲಿ ಅಲ್ಲಿ ನಾವೆಲ್ಲ ಇಷ್ಟಾರು ಗೋಧಿ ನೀರಾರು ಕುಡಿತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಪಾಪ ಅವ್ರಿಗೆ ಇವ ನೀರು ಇಲ್ಲ, ಒಂದು ಸೌಲಭ್ಯವಿಲ್ಲ, ಒಂದು ಮನೆ ವಾಸವಿಲ್ಲ, ರೋಡು ಇಲ್ಲ, ಏನೇನೋ ಭಯಂಕರ ತೊಂದರೆ ನಮ್ಮ ಗಿರಿಜನರಿಗೆ.
ಹಾಂ ಸರ್. ಹಾಂ ಸರ್. ಫ್ರೆಂಡ್ಸ್, ನೀವು ನೋಡ್ತಿದಾರಲ್ಲ ಈ ಒಂದು ಸಿಟಿ, ಈ ಒಂದು ಹಳ್ಳಿಯ ಜನರ ಮಾತನ್ನ ನೀವು ಕೇಳ್ತಾ ಇದ್ದೀರಾ. ಈ ಒಂದು ಹಳ್ಳಿಗಳ ಜನರ ಮಾತನ್ನ ಕೇಳಿದ ಮೇಲೆ ನೀವು ಯಾವುದೇ ಕಾರಣಕ್ಕೂ ಕೂಡ ನೀವು ಒಂದು ನೀರನ್ನ ವ್ಯರ್ಥ ಮಾಡಬೇಡಿ ಅಂತ ನಾವು ಈ ವಿಡಿಯೋ ಮೂಲಕ ಕೈ ಮುಗಿದು ನಿಮ್ಮನ್ನ ಕೇಳ್ಕೊತಾ ಇದೀವಿ. ಆದ್ರಿಂದ ಯಾರು ನೀರನ್ನ ವ್ಯರ್ಥ ಮಾಡಬೇಡಿ. ಸರ್, ನೀವು ಸರ್ ಇಲ್ಲಿ ಮನೆ ಕಟ್ಟಿದಾರಲ್ಲ ಸರ್, ನಿಮ್ಗೆ ಏನಾದ್ರು ಹುಲಿ ಸಿಂಹ ಆತರ ಏನಾದ್ರು ಸರ್ ಆಗಿದೆ, ಅನುಭವ ಯಾವ್ದಾರು ಆಗಿದೆ?
ಹುಲಿ ಹುಲಿ ಸಿಂಹ ಇಲ್ಲ, ಎಲ್ಲ ಹಂದಿ ಮಾತ್ರ, ಹಂದಿ ಕಾಟ ಮಾತ್ರ ಜಾಸ್ತಿ.
ಹಾಂ ಸರ್.
ಹುಲಿ ಸಿಂಹ ಅವೇ, ಆದ್ರೂ ನಮ್ಮ ದೇವ್ರು ಮಾಯವಾಗಿ ಬಂದು ಮಾಯವಾಗಿ ಹೊಂಟೋಯ್ತವೆ.
ಹಾಂ ಸರ್.
ಹುಲಿ ಸಿಂಹ ಸಿಂಹ ಮಾತ್ರ ಇಲ್ಲ, ಹುಲಿ ಮಾತ್ರ ಅದೇ ಮಾದಪ್ಪನ ಹುಲಿ.
ಹಾಂ ಸರ್.
ಅದು ಯಾರಿಗೂ ತೊಂದರೆ ಕೊಡುದಿಲ್ಲ. ಅದು ಅದು ಯಾವ ಟೈಮ್ಲಿ ಹೋದತ್ತೆ ಯಾವ ಟೈಮ್ಲಿ ಯಾರಿಗೂ ಗೊತ್ತಿಲ್ಲ.
ಹಾಂ ಸರ್. ಹಾಂ ಸರ್.
ಸುಮ್ಮನೆ ಜನ ಹುಲಿ ಸಿಂಹ ಅದೇ ಕಾಟಾಚಾರ ಅಂದ್ಬಿಟ್ಟು ಅದು ಹೇಳುದೆಲ್ಲ ವೇಸ್ಟು.
ಹಾಂ ಸರ್.
ಹಾ, ಮತ್ತೆ ಎಲ್ಲ ಪ್ರಾಣಿಗಳು ಅವೆ.
ಹಾಂ ಸರ್.
ಹಾ, ಇನ್ನು ಹಿಂಗಿದ್ರು ನಮಗೆ ಮಲೆ ಮಹದೇಶ್ವರ ಪ್ರಾಧಿಕಾರದಿಂದ ನಮಗೆ ಈ ಒಂದು ದೇವಸ್ಥಾನದ ಪ್ರಾಧಿಕಾರದಿಂದ ನಮ್ಮ ಗಿರಿಜನರಿಗೆ ಆಗ್ಲಿ, ಸುತ್ತಮುತ್ತ ಪೋಡುಗಳಾಗಲಿ, ನಮ್ಮ ಯುವಕರು ಯುವಕರಿಗಾಗ್ಲಿ ಒಂದು ಉದ್ಯೋಗ ಕೂಡ ಕೊಟ್ಟಿಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆದ್ರೂ ನಾವು ಎಮ್ ಎಲ್ ಎ ಆಮೇಲೆ ಡಿ ಸಿ ಮೇಡಮು ಎಲ್ಲಾ ತಲೂ ನಾವು ಅಪ್ಲಿಕೇಶನ್ ಹಾಕಿವಿ. ಅಪ್ಲಿಕೇಶನ್ ಹಾಕಿದ್ರು ಕೂಡ ನಾವು ಪ್ರಾಧಿಕಾರದಿಂದ ನಾವು ಯುವಕರು ಯುವಕರಿಗೆಲ್ಲ ಕೆಲಸವೇ ಕೊಟ್ಟಿಲ್ಲ.
ಹಾಂ ಸರ್.
ನಮ್ ಗಿರಿಜನ ಅಂದ್ರೆ ಸ್ವಲ್ಪ ಸರ್ಕಾರ ಆದ್ರೂ ಸಹ ಕೀಳ್ ಭಾವನೆಯಿಂದ ನೋಡ್ತಾ ಇದೆ.
ಹಾಂ ಸರ್.
ಅದು ಇಲ್ಲಿ ಇದು ನೋಡರು ನೋಡುವಂತ ವ್ಯಕ್ತಿಗಳು ಮತ್ತು ಯಾರಾದರೂ ಸಹ ನಮ್ಮ ಪ್ರಾಧಿಕಾರದಿಂದಲೂ ಸಹ ನೀರಿಗಾದ್ರೂ ಸಹ ನಮಗೆ ಸ್ವಲ್ಪ ಸಹಾಯ ಮಾಡಬೇಕೆಂದು ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ.
ಹಾಂ ಸರ್. ಹಾಂ ಸರ್. ನಿಮ್ಮ ಮನೆಯ ಸರ್, ನಿಮ್ಮ ಮನೆಯ ಒಂದು ಫೋಟೋವನ್ನ, ಮನೆಯನ್ನು ಒಂದು ವಿಡಿಯೋವನ್ನ ನಾನು ನೋಡ್ಬೋದಾ? ನಿಮ್ಮ ಮನೆ ಯಾವ ರೀತಿ ಇದೆ, ನಿಮ್ಮ ಜೀವನ ಶೈಲಿ ಯಾವ ತರ ಇದೆ ಅಂತ ನಾವು ನೋಡ್ಬೋದಾ?
ಹಾ, ನೋಡ್ಬೋದು. ಹಾ ಹಾ ನೋಡ್ ನೋಡ್ಬೋದು.
ಹಾಂ ಸರ್. ಫ್ರೆಂಡ್ಸ್, ಇವಾಗ ಈ ಒಂದು ಜೀ ಈ ಒಂದು ಜನರ ಮನೆ ಯಾವ ಯಾವ ತರ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಹಾ.
ಗುರು, ಈ ಊರಿನ ಹಳೆಯ ಒಂದು ಮನೆಯನ್ನ ನೋಡ್ಲಿಕ್ಕೆ ನಾವು ಈಗ ಹೋಗ್ತಾ ಇದೀವಿ.
ಫ್ರೆಂಡ್ಸ್, ನೀವು ನೋಡ್ತಿದ್ದೀರಲ್ಲ ಈ ತರ ಒಂದು ಒಂದು ಬಲೆಗಳನ್ನ ಹಾಕಿದಾರಲ್ಲ, ಈ ಒಂದು ಬಲೆಯನ್ನ ಯಾವ ಉದ್ದೇಶಕ್ಕೆ ಹಾಕಿದಾರಪ್ಪ ಅಂತ ಹೇಳಿದ್ರೆ, ಇವರು ಒಂದು ಕೋಳಿ ಮರಿಗಳಿಗೆ ನೋಡ್ತಿದಾರೆ, ಒಳಗಡೆ ನೋಡ್ತಿದಾರಲ್ಲ, ಈ ಒಂದು ಕೋಳಿ ಮರಿಗಳನ್ನ ಹದ್ದುಗಳು ಬಂದು ಬಾಚಬಾರ್ದು, ಅದನ್ನ ತಿನ್ಬಾರ್ದು, ಅದಕ್ಕೆ ತೊಂದರೆ ಕೊಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಬಲೆಯನ್ನ ಅಳವಡಿಸಿದ್ದಾರೆ.
ಗುರು, ಈ ಊರಿನ ಲೈಟ್ ಕಂಬವನ್ನ ನೀವು ನೋಡ್ತಾ ಇದ್ದೀರಾ, ಕರೆಂಟ್ ಕಂಬವನ್ನ ನೀವು ನೋಡ್ತಾ ಇದ್ದೀರಾ, ಯಾವ ಸ್ಥಿತಿಗತಿಯಲ್ಲಿದೆ ಅಂತ. ಈ ಒಂದು ಕಂಬದಲ್ಲಿ ಲೈಟ್ ಅನ್ನ ಇವಾಗ ಹಾಕಿರೋದಂತೆ, ಮುಂದೆ ಹಿಂದೆ ಲೈಟ್ ಇರ್ನಿಲ್ವಂತೆ ಇದ್ರಲ್ಲಿ.
ಗುರು, ನಾವು ಸಿಟಿಗಳಲ್ಲಿ ಕಾಂಪೌಂಡ್ ಗಳನ್ನ ಹಾಕೋತೀವಲ್ಲ, ಅದೇ ರೀತಿ ಇವರು ಕಟ್ಟಿಗೆಯಲ್ಲಿ ಮರದ ತುಂಡುಗಳಲ್ಲಿ ಯಾವ ರೀತಿ ಕಾಂಪೌಂಡ್ ತರ ಹಾಕೊಂಡಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು ಈ ಒಂದು ಮನೆಯನ್ನ. ಗುರು, ನೀವು ಈ ಊರಿನ ಹುಡ್ ಗೇಟ್ ಅನ್ನ ನೋಡ್ತಾ ಇದ್ದೀರಾ.
ಫ್ರೆಂಡ್ಸ್, ನಾವು ಬಂದಿದೀವಿ ಗೊರಸಣೆ ಗ್ರಾಮದ ದುಂಡಮ್ಮರವರ ಒಂದು ಮನೆಗೆ ಬಂದಿದೀವಿ. ಇವರ ಮನೆ ಒಳಗಡೆ ಯಾವ ತರ ಇದೆ, ಇವರೊಂದು ಆಹಾರಕ್ಕೆ ಏನ್ ಮಾಡ್ಕೋತಾರೆ, ಬಟ್ಟೆ ಒಗಿಲಿಕ್ಕೆ ಏನ್ ಮಾಡ್ಕೋತಾರೆ ಅಂತ ಈ ಒಂದು ವಿಡಿಯೋ ಮೂಲಕ ನಾವು ನೋಡ್ತಾ ಇದೀವಿ. ಒಳಗಡೆ ಹೋಗೋಣ ಇವಾಗ. ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ ಹಳ್ಳಿಯಲ್ಲಿ ಯಾವ ರೀತಿ ಇವರು ಅಡಿಗೆಯನ್ನ ಮಾಡ್ಕೋತಾರೆ ಅಂತ ನೀವು ನೋಡ್ತಾ ಇದ್ದೀರಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿನ ಜನಗಳು ಅಡಿಗೆಯನ್ನ ಯಾವ ರೀತಿ ಮಾಡ್ತಾರೆ ಅಂತ ನೀವು ನೋಡ್ತಾ ಇರ್ಬೋದು.
ದೋಸೆ.
ದೋಸೆ ಹಂಗೆ ಇರ್ಲಿ ಸುಮ್ನೆ. ಮಾತಾಡು ಮಾತಾಡಂಗೆ.
ಆಂಟಿ ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ.
ದುಂಡಮ್ಮ ಅಂತಂದ್ರೆ ಯಾರು, ನೀವೇನಾ?
ಆ, ಹ್ಮ್.
ನೀವೇನಾ?
ನಾವೇ.
ಏನಿದ್ರಲ್ಲಿ ಅಡಿಗೆ ಮಾಡ್ಕೋತೀರಾ ನೀವು?
ಹಾ, ನಾವ್ ಇದ್ರಲ್ಲೇ ಅಡ್ಗೆ ಮಾಡೋದು.
ಮಳೆ ಸುರಿತದೆ ಇಲ್ಲಿ.
ಮಳೆ ಸುರಿದ್ದಲ್ಲಿ ನೀವು ಹೆಂಗ್ ಅಡಿಗೆ ಮಾಡ್ಕೋತೀರಾ?
ಮಳೆ ಮಳೆ ನಿಂತ ಮೇಲೆ ಅಡ್ಗೆ ಮಾಡ್ಬೇಕು.
ಗುರು, ನೀವು ನೋಡ್ತಿದ್ದೀರಲ್ಲ ನೋಡಿ, ಈ ಒಂದು ಜಾಗದಲ್ಲಿ ತಾರ್ಪಲನ್ನ ಅಳವಡಿಸ್ಕೊಂಡಿದ್ದಾರೆ.
ಹ್ಮ್.
ಮೇಲ್ಗಡೆ ಅಂಚುಗಳೆಲ್ಲ ತೂತಾಗಿದೆ, ನೀವು ನೋಡ್ತಾ ಇರ್ಬೋದು. ಒಡೆದು ಹೋಗಿರೋದನ್ನ ನೀವು ಗಮನಿಸ್ತಾ ಇರ್ಬೋದು. ಆದ್ರೂ ಇಲ್ಲಿ ಒಂದು ಜನಗಳು ಯಾವ ತರ ಜೀವನವನ್ನು ಸಾಗಿಸ್ತಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಅಡಿಗೆ ಮಾಡಲಿಕ್ಕಾಗಿರ್ಬಹುದು, ಒಂದು ಮಲಿಕೊಳ್ಳೋಕೆ ಮೇಡಮ್ ಯಾವ ತರ ಇಲ್ಲೇ ಏನ್ ಮಲಿಕೋತೀರಾ?
ಹಾ, ಇಲ್ಲೇ ಮಲ್ಕೊಂತೀವಿ.
ನೋಡಿ ಫ್ರೆಂಡ್ಸ್, ಯಾವ ತರ ಒಂದು ನೆಲದಲ್ಲಿ ಇವರು ಒಂದು ಈ ಒಂದು ಜನರುಗಳು ಮಲಿಕೋತಾರೆ ಅನ್ನೋದು ನೀವು ನೋಡ್ತಾ ಇರ್ಬೋದು. ಬಟ್ಟೆಗಳನ್ನು ಒಗಿಲಿಕ್ಕೆ ನಿಮ್ಗೆ ಜಾಗಗಳೆಲ್ಲ ಅನುಕೂಲವಾಗಿದೆಯಾ?
ಇಲ್ಲ, ಆ ಕಡೆ ಹೋಗ್ಕೊಂತೀವಿ, ಹಿಂದ್ಗಡೆ. ಹ್ಮ್.
ಹೌದಾ ಮೇಡಮ್? ನಿಮ್ಗೆ ಸರ್ಕಾರದಲ್ಲಿ ಏನಾದ್ರು ಗ್ಯಾಸ್ ಗೀಸ್ ಆ ತರ ಏನಾದ್ರು ಕೊಡ್ ಕೊಟ್ಟಿದಾರ ಏನು?
ಗ್ಯಾಸ್ ಕೊಟ್ಟಿದ್ದಾರೆ.
ಗ್ಯಾಸ್ ಎಲ್ಲಿ ನೀವು ಗ್ಯಾಸ್ ಯಾಕೆ ಯೂಸ್ ಮಾಡ್ತಾ ಇಲ್ಲ ನೀವು?
ಗ್ಯಾಸು ಖಾಲಿ ಆಗಿದೆ. ಇಲ್ಲಿ ಕೂಲಿ ಗಿಲಿ ಏನಿಲ್ಲಲ್ಲ.
ಹಾ ಮೇಡಮ್,
ದುಡ್ಡು ಸಿಕ್ಕರೆ ತುಂಬಿಸ್ಕೊಂತೀವಿ, ಇಲ್ಲ ಅಂತ ಹೇಳಿದ್ರೆ ಅಲ್ಲಲ್ಲೇ ಮಾಡ್ತೀವಿ.
ದುಡ್ಡು ಹೆಂಗ್ ಸಿಗುತ್ತೆ ನಿಮ್ಗೆ?
ಎಲ್ಲಾರು ಕೆಲ್ಸಕ್ಕೆ ಕರೆದ್ರೆ ಹೋಗ್ಬೇಕು. ಕೂಲಿಗೆ.
ಕೆಲಸ ಅಂತಂದ್ರೆ ಏನ್ ಕೆಲಸ ಮಾಡಿದಿರ ನೀವು?
ಹೊಲ ಗಿಲ ಯಾರು ಕರೀತಾರಲ್ಲ, ಆ ಕೆಲ್ಸಕ್ಕೆ ಹೋಗ್ಬೇಕು. ಇಲ್ಲ ಅಂದ್ರೆ ಹಾ, ಇಲ್ಲ ಅಂದ್ರೆ
ಹೊಲ ಗಿಲ ಕರೀತಾರೆ. ನಿಮ್ಗೆ ದಿನಕ್ಕೆ ಎಷ್ಟು ಒಂದ್ ಸಂಬಳ? ಒಂದ್ ಎರಡ್ ಸಾವಿರ ಕೊಡ್ತಾರಾ?
ಎರಡ್ ಸಾವಿರ ಇನ್ನೂರು ರೂಪಾಯಿ.
ಇನ್ನೂರು ರೂಪಾಯಿ ಕೊಡ್ತಾರಾ? ಇನ್ನೂರು ರೂಪಾಯಿ ಎಲ್ಲ ಸಾಗಿಸ್ತೀರಾ ನೀವು ಜೀವನನ?
ಏನ್ ಮಾಡೋದು, ಸಾಗಿಸ್ಬೇಕಲ್ಲ.
ಮತ್ತೆ ಮನೆಯೆಲ್ಲ ಇದೇ ತರ ಬಿಟ್ಟಿದಾರ, ಅದೇ ಹೆಂಗೆ?
ಮನೆ ಯಾರೋ ಗೌರ್ಮೆಂಟ್ ಇಂದ ಯಾವ ಸೌಲಭ್ಯ ಇಲ್ಲ.
ಹಾ ಮೇಡಮ್,
ಅದಕ್ಕೋಸ್ಕರ ಹಿಂಗೆ ಬಿಟ್ಕೊಂಡಿದೀವಿ.
ಮನೆಗಳಲ್ಲಿ ಲೋನ್ ಅಂತ ಮಾಡ್ತಾರಲ್ಲ, ಅವಾಗ ಏನ್ ಮಾಡ್ತೀರಾ? ಅದು ಏನ್ ಮಾಡಿದೀರಾ?
ಆ ಲೋನ್ ಅಂತ ಹೇಳ್ಬಿಟ್ಟು ತಕೊಂಡ್ ಹೋಯ್ತಾರ, ವಾಪಸ್ ಬ- ಬರೋದಿಲ್ಲ.
ಹಾ, ಹೌದಾ ಮೇಡಮ್?
ಹ್ಮ್.
ಗುರು, ಇವರು ಕುಡಿಯುವಂತ ನೀರಿನ ಬಿಂದಿಗೆಗಳನ್ನು ಯಾವ ರೀತಿ ಸುರಕ್ಷಿತವಾಗಿ ಮಡಗಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಮತ್ತೆ ಫ್ರೆಂಡ್ಸ್, ಒಲೆ ನೋಡ್ತಿ ನೋಡಿದ್ದೀರಲ್ಲ, ನಾವು ಗ್ಯಾಸ್ ಅಲ್ಲಿ ಮಾಡ್ತೀವಲ್ಲ ಸಿಟಿಯಲ್ಲಿ, ಈ ಊರಿನ ಜನರು ಒಲೆಯಲ್ಲಿ ಯಾವ ತರ ಅಡುಗೆ ಮಾಡ್ತಾರೆ ಅಂತ ನೋಡ್ತಾ ಇದೀವಿ.
ಗುರು, ಈ ಒಂದು ಗಾದೆ ನೀವು ಕೆಳ ಕೇಳಿರ್ತೀರಾ, ಶ್ರೀಮಂತರ ಮನೆ ಚಂದ, ಬಡವರ ಮನೆಯ ಊಟ ಚಂದ ಅಂತ. ಈ ಒಂದು ಬಡವರ ಮನೆಯನ್ನ ಊಟವನ್ನ ಸವಿಯೋಣ ಬನ್ನಿ. ಆಂಟಿ ತಿನ್ಬೋದಾ?
ಹಾ, ತಿನ್ನಿ, ಏನಿಲ್ಲ.
ಫ್ರೆಂಡ್ಸ್, ಈ ಊರಿನ ಒಂದು ಜನರ ಮನೆಗೆ ಬಂದಿದ್ವಲ್ಲ, ದುಂಡಮರವರ ಮನೆಗೆ ಬಂದಿದ್ವಲ್ಲ, ಇವರು ದೋಸೆ ಮಾಡಿದ್ರಲ್ಲ ಫ್ರೆಂಡ್ಸ್, ಆ ದೋಸೆನ ನೀವು ತಿನ್ನಿ ಅಂತ ಹೇಳಿದ್ರು. ಆ ಒಂದು ದೋಸೆ ನಾವು ತಿಂತಾ ಇದೀವಿ. ಹಳ್ಳಿಯಲ್ಲಿ ಫ್ರೆಂಡ್ಸ್ ನೀವು ನೋಡ್ತಾ ಇದ್ರಲ್ಲ, ಒಲೆಯಲ್ಲಿ ಮಾಡಿರುವಂತಹ ನೀವು ದೋಸೆ ನೀವು ನೋಡ್ತಾ ಇರ್ಬೋದು.
ಗುರು, ದೋಸೆದಿಂದ ನಂತರ ಇದೇ ತರ ಇನ್ನೊಂದು ಊರಿದೆ, ಕೊಂಗನೂರು ಅಂತ ಒಂದು ಊರಿದೆ. ಆ ಊರಿನ ಜನಗಳನ್ನ ನೋಡ್ ನೋಡ್ಕೊಂಡ್ ಬರೋಣ ಅಂತ ಬೇರೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮುಂದೆ ಏನಾಗುತ್ತೋ ನೋಡ್ಕೊಂಡ್ ಬರೋಣ ಬನ್ನಿ.
ये दोस्ती हम नहीं छोड़ेंगे छोड़ेंगे।
ಗುರು, ನಮ್ ತಮ್ಮ ಅಂತೂ ನಾವ್ ಹೋಗ್ತಿರೋ ಜಾಗ ನೋಡ್ಬಿಟ್ಕೊಂಡು ಎದುರ್ಕೊಬಿಟ್ಟವನೆ. ಗುರು, ಗುರೋಸಣೆ ಗ್ರಾಮದಿಂದ ಕೊಂಗನೂರು ಗ್ರಾಮಕ್ಕೆ ಕೇವಲ ಹತ್ತೇ ನಿಮಿಷದಲ್ಲಿ ಯಾವ ರೀತಿ ಬಂದಿದ್ದೀವಿ ಅಂತ ನೋಡ್ತಾ ಇರ್ಬೋದು. ಫ್ರೆಂಡ್ಸ್, ನೀವು ನೋಡ್ತಿದ್ರಲ್ಲ, ಈ ಒಂದು ರಸ್ತೆ ಕೊಂಗನೂರಿಗೆ ಹೋಗುವಂತ ರಸ್ತೆ ಆಗಿದೆ. ಗುರು, ಯಾರು ಕೂಡ ಬೈಕಬೇಡಿ, ಏನಪ್ಪ ಇವನು ಈ ತರ ಫೇಕ್ ಮಾಡ್ತಾವನೆ ಫೋನ್ ಅಂತ. ಯಾಕಂದ್ರೆ ಇಲ್ಲಿನ ರಸ್ತೆಗಳನ್ನ ನೀವು ನೋಡಿದೀರಾ ಗುರು. ಇಲ್ಲ, ಇಲ್ಲಿನ ಸುತ್ತಮುತ್ತ ಇರುವಂತಹ ಪೋಡು ಹಳ್ಳಿಗಳಲ್ಲಿ ಎಲ್ಲರೂ ಸಹ ಒಂದೇ ತರ ಅವರ ಆಹಾರ ಧಾನ್ಯಗಳನ್ನ ಬೆಳ್ಕೊಳ್ಳೋ ರೀತಿಯಾಗಿರ್ಬೋದು, ಇವರ ಜೀವನ ಶೈಲಿಗಳಾಗಿರ್ಬಹುದು, ಇವರ ಮನೆಗಳಾಗಿರಬಹುದು, ಎಲ್ಲವೂ ಸಹ ಒಂದೇ ಆಗಿರುತ್ತೆ. ಗುರು, ಇದ್ರೊಳಗಡೆ ಮೇಕೆಗಳಿದೆ ಅಂತ ಹೇಳಿದ್ರು, ನೋಡ್ಕೊಂಡು ನೋಡೋಣ ಬನ್ನಿ. ಗುರು, ನೀವು ನೋಡ್ತಿದ್ದೀರಾ ಇಲ್ಲಿನ ಜನರು ಸಾಕಿರುವಂತಹ ಮೇಕೆಗಳನ್ನ ನೋಡಿ ನೋಡ್ತಾ ಇದ್ದೀರಾ.
ಅಂಕಲ್ ನಮಸ್ತೆ, ಚೆನ್ನಾಗಿದ್ದೀರಾ?
ನಮಸ್ತೆ ಹೇಳಪ್ಪ. ಚೆನ್ನಾಗಿದ್ದೀನಪ್ಪ.
ಯಾವೂರು ನಿಮ್ದು?
ಕೊಂಗನೂರು.
ಕೊಂಗನೂರು ಅಂತನಾ?
ಹಾಂ, ಕೊಂಗನೂರು.
ಕೊಂಗನೂರು ಅಂತ. ಎಷ್ಟು ವರ್ಷ ನಿಮ್ಗೆ?
ನನಗೆ ಎಪ್ಪತ್ತು ವರ್ಷ.
ಎಪ್ಪತ್ತು ವರ್ಷ. ಮೊದಲು ಏನ್ ಕೆಲಸ ಮಾಡ್ತಿದ್ದೀರಾ ಸರ್ ನೀವು?
ಮೊದಲು ನಾನು ಆರಂಭ ಮಾಡ್ತಾ ಇದ್ದೆ
ಆರಂಭ ಅಂತ ಹೇಳಿದ್ರೆ ವ್ಯವಸಾಯಗಳು ಮಾಡ್ತಾರೆ.
ವ್ಯವಸಾಯ.
ಗದ್ದೆ ಇದೆಯಾ ನಿಮ್ಗೆ?
ಇಲ್ಲ, ಗದ್ದೆ ಇಲ್ಲ, ಮೇಟಂಗಾಡು.
ಮೇಟೆಗಾಡುಗಳಲ್ಲಿ ನೀವು ಮೇಟೆಗಾಡುಗಳಲ್ಲಿ ನೀವು ಒಂದು ಗದ್ದೆಗಳನ್ನ ಮಾಡಿ ಫಸಲನ್ನ ಬೆಳ್ಕೋತೀರಾ.
ಹಾಂ, ರಾಗಿ ಗೀಗಿ ಬಿತ್ತಿದ್ದು.
ಇವಾಗ ನಿಮ್ಗೆ ವಯಸ್ಸಾಗೈತಲ್ಲ, ನೀವು ಇವಾಗ ಏನ್ ಮಾಡ್ತೀರಾ?
ಈಗ ಏನಿಲ್ಲ, ಸುಮ್ಮನೆ ಇರೋದೆ.
ನಿಮ್ಗೆ ಊಟದ ವ್ಯವಸ್ಥೆಗಳು ಯಾವ ತರ?
ಎಲ್ಲ ಬಹಳ ಕಷ್ಟ ಇದೆ ಹುಡುಗರು.
ಅಂಕಲ್, ಈ ಊರಿನ ಒಂದು ಈ ಊರಿಗೆ ಬಂದಾಗ ನಾನು ಮೇನ್ ಆಗಿ ಕೇಳಿದ್ದು ರಸ್ತೆ ಒಂದು ರಸ್ತೆ ಒಂದು ಸಮಸ್ಯೆಯನ್ನು ಕೇಳಿದೆ. ಬದಲಾಗಿ ಮತ್ತೆ ನೀರಿನ ಒಂದು ಸಮಸ್ಯೆಗಳನ್ನು ಹೇಳಿದೆ. ಈ ಒಂದು ಎರಡು ಸಮಸ್ಯೆಗಳು ನಿಮ್ಗೆ ಯಾವ ರೀತಿ ಇದೆ? ನಿಮ್ಗೆ ರಸ್ತೆಗಳನ್ನು ಅನುಕೂಲವಾಗಿದೆಯಾ, ನೀರಿನ ಅನುಕೂಲವಾಗಿದೆಯಾ, ಏನು?
ನೀರಿನ ಅನುಕೂಲನೂ ಕಡಿಮೆ ಇದೆ, ರಸ್ತೆನೂ ಇಲ್ವೇ ಇಲ್ಲ ನಮಗೆ.
ಹಾ ಅಂಕಲ್.
ನೋಡ್ಕೆ ಬರ್ತಿಲ್ಲ ನೀವೇ, ರಸ್ತೆನೂ ಇಲ್ಲ, ಬಹಳ ಕಷ್ಟ.
ಹಾ ಅಂಕಲ್. ಹಾ ಅಂಕಲ್.
ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡ್ ಬರ್ಬೇಕು. ಯಾವ್ದಾದ್ರು ಬೈಕ್ ಗೀಕ್ ಬಂದ್ರೆ ನಮ್ಮಂಥವ್ರು ಹತ್ಕೊಂಡು ಹೋಗ್ಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು, ಬರ್ಬೇಕು.
ಹಾ ಅಂಕಲ್.
ಅದು ಬಿಟ್ರೆ ಯಾವ್ದು ನಮಗೆ ಸೌಲಭ್ಯ ಇಲ್ಲಪ್ಪ.
ಹಾ ಅಂಕಲ್. ಕರೆಂಟಿನ ಸೌಲಭ್ಯ ಇದೆಯಾ? ಕರೆಂಟ್ದು
ಕರೆಂಟ್ ಏನೋ ಇದೆ, ಕರೆಂಟ್ ಇದ್ರೂ ಒಂದೊಂದು ಟೈಮ್ ಇರ್ತದೆ, ಒಂದೊಂದು ಟೈಮ್ ಹೋಗ್ತದೆ ಬರ್ತದೆ.
ಅಂಕಲ್, ಕರೆಂಟ್ ಏನಾದ್ರು ಹೋದಾಗ ನಿಮ್ಗೆ ಇಷ್ಟೊಂದು ಬೆಟ್ಟದ ಮಧ್ಯದಲ್ಲಿ ಇದೀರಲ್ಲ, ನಿಮ್ಗೆ ಏನಾದ್ರು ಭಯ ಆಗಲ್ವಾ?
ಭಯ ಭಯ ಏನಿಲ್ಲ.
ಹಾ ಅಂಕಲ್.
ಹಾ, ಅಂತ ಭಯಗಳೆಲ್ಲ
ನೀವೊಂದು ನೋಡಿರೋ ಪ್ರಕಾರ ಅಂಕಲ್, ನಿಮ್ಮ ಜೀವನದ ಒಂದು ಶೈಲಿಯಲ್ಲಿ ನೀವು ಮನೆಗೆ ಮನೆ ಹತ್ರ ಏನಾದ್ರು ಆನೆ ಬಂದಿರ್ಬೋದು, ಆನೆಗಳು ಆತರ ಏನಾದ್ರು ನಿಮ್ಮ ಲೈಫಲ್ಲಿ ನಡೆದಿದೆಯಾ, ಜೀವನದಲ್ಲಿ ನಡೆದಿದೆಯಾ?
ಬಂದಿದೆ, ಹೋಗಿದೆ.
ಹಾ ಸರ್.
ಜನಗಳಿಗೆ ಏನ್ ತೊಂದರೆ ಕೊಟ್ಟಿಲ್ಲ.
ನೀವು ಜಿ- ಊರೊಳಗಡೆ ಬಂದ್ರು ಅದೇನು ನಿಮ್ಗೆ ಸಮಸ್ಯೆಗಳನ್ನ ಏನು ಮಾಡಲ್ಲ?
ಮಾಡಲ್ಲ. ಈ ಹಲಸಿನ ಮರ ಇದ್ರೆ ಬಾ ಹಲಸಿನ ಕಾಯಿಗೋಸ್ಕರ ಬರ್ತದೆ, ಬಂದ್ಬಿಟ್ಟು ಹೊರಟೋಯ್ತದೆ.
ಹಾ ಅಂಕಲ್. ಹಾ ಅಂಕಲ್. ಹೌದಾ ಅಂಕಲ್?
ಹ್ಮ್.
ನೀವು ಅಂಕಲ್ ಈ ಒಂದು ಮನೆಯಲ್ಲಿ ನೀವು ಒಬ್ಬರೇನೆ ಇರೋದು?
ಆ, ನಮ್ಮ ಹೆಂಗಸರಿದ್ದಾರೆ, ಮಕ್ಕಳುಗಳಿದ್ದಾರೆ ನನಗೆ.
ಹಾ ಅಂಕಲ್. ಮಕ್ಕಳುಗಳಿದ್ದಾರೆ.
ಹ್ಮ್.
ನಿಮ್ಮ ಮನೆಯವರು ಹೆಂಗಸರು ಯಾರು ಕಾಣ್ತಾ ಇಲ್ವಲ್ಲ ಅಂಕಲ್ ಇವಾಗ?
ಇದಾರಲ್ಲ ಇಲ್ಲಿ.
ಅಲ್ಲಿದಾರಲ್ಲ ಅವರಾ?
ಆ, ನಮ್ಮ ಸೊಸೆಯರು ಅವ್ರ ಸೊಸೆಯರು ಸೊಸೆಯರು ಅವರು.
ನಿಮ್ ಸೊಸೆನಾ? ಗುರು, ನಾವು ಪುಟ್ಮಾದಯ್ಯರವರ ಹೆಂಡತಿಯವರ ಜೊತೆ ಬಂದಿದ್ದೀವಿ. ಮೇಡಮ್ ಹೇಳಿ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ.
ನಿಮ್ಮ ಹೆಸರೇನಂತ?
ಮಾದಮ್ಮ ಅಂತ.
ಮಾದ ಮತ್ತೆ ಇದೇನಾ ನಿಮ್ಮ ಮನೆ ಇದೆಯಾ?
ಇದೇ ಮನೆ ಮನೆ.
ಮನೆ ಪ- ತೋರಿಸ್ತಿದೀವಿ ನೋಡಿ ಫ್ರೆಂಡ್ಸ್. ಇವಾಗ ಇವರ ಒಂದು ಮನೆಯನ್ನು ನೀವು ನೋಡ್ತಾ ಇದೀರಲ್ಲ, ಯಾವ ರೀತಿ ಇದೆ ಅಂತ.
ಆಹಾಹಾಹಾಹಾ, ನಯನ ಮನೋಹರವಾದ ದೃಶ್ಯ.
ಗುರು ಮೇಲ್ಗಡೆ ನೋಡಿ ಫ್ರೆಂಡ್ಸ್, ಇದು ಮಣ್ಣಿನಲ್ಲಿ ಕಟ್ಟಿರುವಂತಹ ಮನೆಯನ್ನ ನೀವು ನೋಡ್ತಾ ಇದ್ದೀರಾ. ಒಳಗಡೆ ಅಂತೂ ಫ್ರೆಂಡ್ಸ್ ಫುಲ್ಲು ಕತ್ಲೆ ತರ ಇದೆ ನೋಡಿ. ಅಲ್ಲೇ ಬಕೆಟ್ ಗಳನ್ನ ನೇತ ಯಾವ ರೀತಿ ನೇತಾಕೊಂಡಿದ್ದಾರೆ, ಅವರ ಸಾಮಗ್ರಿಗಳನ್ನ ಯಾವ ರೀತಿ ಮಡಗಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಮತ್ತೆ ಫ್ರೆಂಡ್ಸ್, ಈ ಊರಿನಲ್ಲಿ ಬಂದ ತಕ್ಷಣ ಖುಷಿಯಾಗಿರುವಂತ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿನ ಗ್ಯಾಸ್ ನೋಡಿ ಫ್ರೆಂಡ್ಸ್, ಇವರು ಗ್ಯಾಸಿನಲ್ಲಿ ಅಕ್ಕಿಯನ್ನ ಬಸಿದಿದ್ದಾರೆ. ನೋಡೋಣ ಗ್ಯಾಸ್ ಸಿಲಿಂಡರ್ ನೋಡಿ ಯಾವ ತರ ಇದೆ ಅಂತ. ಮನೆ ಮೇಲ್ಗಡೆ ಫ್ರೆಂಡ್ಸ್ ಈ ತರ ಎಲ್ಲ ಗೊತ್ತಾ, ಹಂಚಿನ ಮನೆ ಮೇಲ್ಗಡೆ ಹಂಚಿನ ಕೆಳಗಡೆ ಏನ್ ಹಾಕಿದಾರಮ್ಮ ಅಂತ ಹೇಳಿದ್ರೆ ಬಿದಿರನ್ನ ಅಳವಡಿಸಿದ್ದಾರೆ.
ಇಲ್ವಾ?
ಭಯ ಇಲ್ಲ.
ನಿಮ್ಮ ಮೊಮ್ಮಕ್ಳುಗಳು ಸ್ಕೂಲ್ಗೆ ಏನಾದ್ರು ಹೋಗ್ಬೇಕಾದ್ರೆ, ಕಾಲೇಜ್ಗೆ ಹೋಗ್ಬೇಕಾದ್ರೆ ಯಾವ ತರ ಹೋಗ್ತಾರೆ?
ಕಷ್ಟ ಆಗ್ತಾ ನಡ್ಕೊಂಡು ಹೋಗ್ಬೇಕು ಬೆಟ್ಟಕಂಟ.
ಬೆಟ್ಟದಲ್ಲಿ ನಡ್ಕೊಂಡು ಹೋಗ್ತಾರಾ?
ಹ್ಮ್, ನಡ್ಕೊಂಡು ಹೋಗ್ಬಿದ್ಮೇಲೆ ಯಾವ್ದಿಲ್ಲ.
ಇಲ್ಲಿಗ ಬೈಕಿಗೆ ಏನಾದ್ರು ವ್ಯವಸ್ಥೆಗಳು?
ಬೈಕ್ ಹೋಯ್ತಾರೆ, ಬೈಕ್ ಇದೆ.
ಬೈಕ್ ಇದೆ, ಬೈಕ್ ಇದ್ದಾರೆ.
ಹೋಯ್ತಾರೆ.
ಬೈಕ್ ಇಲ್ಲ ಅಂತಂದ್ರೆ ನಡ್ಕೊಂಡು ಹೋಗ್ತಾರೆ ಅಲ್ಲಿ ತನಕ.
ನಡ್ಕೊಂಡೇ ಹೋಗ್ಬೇಕು, ನಾವಾದ್ರೂ ನಡ್ಕೊಂಡೇ ಹೋಗ್ಬೇಕು.
ಹೌದಾ ಆಂಟಿ?
ಹುಷಾರ್ ತಪ್ಪೋದ್ರೆ ನಡ್ಕೊಂಡು ಹೋಗ್ಬೇಕು ಅಲ್ಲಿಗೆ.
ಹಾ ಆಂಟಿ.
ಇಲ್ಲ ಹಾಸ್ಪಿಟಲ್ ಚೆನ್ನಾಗ್ ನೋಡ್ನಾರು ಆಸ್ಪತ್ರೆಯಲ್ಲಿ.
ಹಾ. ಹಾಸ್ಪಿಟಲ್ ಎಲ್ಲ ಐತೆ?
ಇಲ್ಲಿ ಬೆಟ್ಟದಲ್ಲಿ ಐತೆ.
ಬೆಟ್ಟದ ತನಕ ಹೋಗ್ಬೇಕಾ ನೀವು ನಡ್ಕೊಂಡು ಹೋಗಾದ್ರೆ?
ನಡ್ಕೊಂಡು ಹೋಗ್ಬೇಕು.
ಈ ವಯಸ್ಸಲ್ಲಿ ನಡ್ಕೊಂಡು ಹೋಗ್ತೀರಾ?
ಹ್ಮ್, ನಡ್ಕೊಂಡು ಹೋಗ್ಬೇಕಲ್ಲಪ್ಪ.
ನೋಡಿ ಫ್ರೆಂಡ್ಸ್, ಈ ಒಂದು ಜನರು ಇಷ್ಟು ವಯಸ್ಸಾಗಿದ್ರು ಸಹ, ಎಷ್ಟು ವಯಸ್ಸಾಗಿದೆ ನಿಮ್ಗೆ?
ನಡ್ಕೊಂಡು ಹೋಗ್ಬೇಕು. ನಂಗೂ ಅರ್ವಾತು.
ಅರವತ್ತು ವಯಸ್ಸಿನ ಒಂದು ಯುವತಿ ಬ- ಒಂದು ಬೆಟ್ಟದಲ್ಲಿರುವಂತಹ ಒಂದು ಆಸ್ಪತ್ರೆಗೆ ನಡ್ಕೊಂಡು ಹೋಗ್ತಾರೆ ಅಂತ ಫ್ರೆಂಡ್ಸ್. ಈ ಹೋಗಿನ ಕಾಲದಲ್ಲೂ ಪಾದಯಾತ್ರೆಯನ್ನ ಮಾಡ್ತಾರೆ. ನಾಲ್ಕು ಕಿಲೋಮೀಟರ್ ಹೋಗ್ತೀರಾ ಆಂಟಿ?
ನಾಲ್ಕು ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್ ಹೋಗ್ಬೇಕಪ್ಪ.
ಯಪ್ಪ ಗುರು, ಈ ಊರಿನ ಜನಗಳ ಹತ್ರ ಬಂದ್ಬಿಡು ಅಂತ ಫುಲ್ ಸಾಕಾಗೋಯ್ತು. ಬಟ್ ಏನು ತೊಂದರೆ ಅಂತ ಕೂಡ ಯಾವ ರೀತಿ ತೊಂದರೆಗಳಿರೋದಿಲ್ಲ ಇವ್ರಿಗೆ ಬರ್ಬೇಕಾದ್ರೆ ನೀವು. ಗುರು ನಡ್ರಿ, ಬಂದ್ ದಾರಿಲಿ ವಾಪಸ್ ಹೋಗೋಣ ಇವಾಗ.
ಇಲ್ಲ ಸರ್, ಇಲ್ಲೇ ಬಂದ ಸರ್, ಬಂದ್ರು.
ಗುರು ಯಾರ ಹೊಸಬ್ರು ಹೋಗ್ತಾ ಇದ್ದಾರೆ ಕಾರ್ನಲ್ಲಿ.
ಅಂಕಲ್, ನಿಮ್ಮ ಊರಿಗೆ ನಾವು ಬಂದಿರೋ ಬಂದಿರುವಾಗ ನೀವು ನಮ್ಮನ್ನ ಅತ್ಯುತ್ತಮವಾಗಿ ನೀವು ಒಂದು ಸ್ವಾಗತವನ್ನ ಮಾಡ್ಕೊಂಡಿದ್ದೀರಾ. ಆದ್ರಿಂದ ನಾವು ನಿಮ್ಗೆ ಏನೇ ಹೇಳಿದ್ರು ಅದು ಒಂದು ಇದಕ್ಕೆ ಕಡಿಮೆನೆ. ಪಾಪ ನಿಮ್ಮ ಸ್ನೇಹಿತರಾಗಿರುವಂತ ಇವರು ಕೂಡ, ಇವರು ಸಹ ನಾವು ಆ ಊ- ಆ ಒಂದು ಊರನ್ನು ನೋಡ್ಬೇಕಂದಾಗ, ಇವರ ಒಂದು ಕೋಣೂರನ್ನು ನೋಡ್ಬೇಕಂದಾಗ ಅವರು ಗಾಡಿಯಲ್ಲಿ ಸಹ ಒಂದು ಹೆಲ್ಪ್ ಅನ್ನ ಮಾಡಿದ್ದಾರೆ. ನೀವು ಒಂದು ನಮ್ಮ ವಿಡಿಯೋಗಾಗಿರ್ಬೋದು, ನಿಮ್ಮ ಊರಿನ ಒಂದು ಜನರ ಶೈಲಿಗಳನ್ನಾಗಿರ್ಬೋದು, ಎಲ್ಲದರಲ್ಲೂ ನೀವು ನಮ್ಗೆ ಸಹಾಯವನ್ನು ಮಾಡಿದ್ದೀರಾ. ಫ್ರೆಂಡ್, ನೀವು ನೋಡ್ತಿದ್ರಲ್ಲ, ಈ ಊರಿನ ಜನಗಳಿಗೆ ನೀವು ಬಂದ್ರೆ ಏನು ಸಮಸ್ಯೆಗಳು ಸಮಸ್ಯೆಗಳು ಏನು ಇರೋದಿಲ್ಲ. ಯಾಕಂದ್ರೆ ಇಲ್ಲಿನ ಒಂದು ಜನರಿದಾರಲ್ಲ, ಇವ್ರಿಗೆ ಏನಂತ ಈ ಏನೇ ಹೇಳಿದ್ರು ಅದು ಸ್ವಲ್ಪ ಇವರ ಮುಂದೆ ಕಡಿಮೆನೆ ಅದು. ಅದರಿಂದ ನಾವು ಅದನ್ನ ಹೇಳಕ್ಕೆ ಹೋಗ ಹೋಗಕ್ಕಾಗ ಹೋಗಕ್ಕಾಗಲ್ಲ. ಬಟ್ ಈ ಒಂದು ಊರಿಗೆ ನೀವು ಒಂದ್ಸಲ ಬರ್ತೀರಲ್ಲ, ಆವಾಗ ಒಂದು ನೀವು ಟಿವಿ ಚಾನೆಲ್ಗಳಾಗಿರ್ಬೋದು, ಯಾವ ಯಾವ್ದೋ ಒಂದು ಮೀಡಿಯಾದವರಾಗಿರ್ಬೋದು, ಮೀಡಿಯಾದವ್ರು ಏನಾದ್ರು ಬಂದ್ರೆ ಈ ಊರಿನ ಒಂದು ಜನಗಳ ಒಂದು ಕಷ್ಟ ಕಷ್ಟಗಳನ್ನ ಕೇಳಿ ಈ ಒಂದು ಪ- ಈ ಒಂದು ಕಷ್ಟಗಳು ನೀವು ಪರಿಹಾರವಾಗುವಂತೆ ನೀವು ಇದಕ್ಕೆ ಒಂದು ಸಹಾಯವನ್ನ ಮಾಡಿ ಅಂತ ನಾನು ಈ ಈ ಒಂದು ವಿಡಿಯೋ ಮೂಲಕ ಕೇಳ್ಕೊತಾ ಇದ್ದೀನಿ.